ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಶ್ರೋತೃಗಳಿಗೆ ನಾಯನಾರರು ಅಥವಾ ಪುರಾತನರು ಎಂದೇ ಪ್ರಸಿದ್ಧರಾದ ಶಿವಶರಣರ ಕಥಾ ಸರಣಿಯಲ್ಲಿ ಪಗಲ್ಚೋಳನು ಎಂಬ ಶಿವಭಕ್ತನ ಕಥೆಗೆ ಸ್ವಾಗತ. ಚೋಳಮಂಡಲದ ಮಂಡಲಾಧಿಕನಾದ ವಿಕ್ರಮ ಚೋಳನು ಕಂಜಾರಪುರದ ಮಾನಕಂಜರನ ಮಗಳನ್ನು ತನ್ನ ಮಗ ಪಗಲ್ಚೋಳನಿಗೆ ತೆಗೆದುಕೊಂಡ, ಅಂದರೆ ಮಗ ಪಗಲ್ಚೋಳನಿಗೆ ವಧುವಾಗಿ ತಂದುಕೊಂಡ ಹಾಗೂ ಮದುವೆಯ ಮಂಟಪದಲ್ಲಿ ಜರುಗಿದ ಸಂಗತಿಯನ್ನು ಹಿಂದಿನ ಮಾನಕಂಜರರ ಕಥೆಯಲ್ಲಿ ಹೇಳಲಾಗಿದೆ. ಕಂಜಾರಪುರದಿಂದ ವಿಕ್ರಮಚೋಳನು ತನ್ನ ನಿಜ ನಗರಿಯಾದ ಕರಿಯೂರಿಗೆ ಆಗಮಿಸಿದ ನಂತರ ಆ ಅರಸನಿಗೆ ಮಾನಕಂಜರನಲ್ಲಿಯ ಈಶ ಭಕ್ತಿಯ ಬಗೆಗೆ ಗೌರವವು ಮೂಡಿಬಂದಿತು. ಅವನಲ್ಲಿಯ ಶಿವಭಕ್ತಿಯನ್ನು ಮೆಚ್ಚಿ ಇನ್ನು ಮುಂದೆ ತಾನು ಈಶ ಚಿಂತನೆಯಲ್ಲಿಯೇ ಕಾಲ ಕಳೆಯಬೇಕೆಂದು ನಿರ್ಧರಿಸಿ ತನ್ನ ಮಗ ಪಗಲ್ಚೋಳನಿಗೆ ಪಟ್ಟಾಭಿಷೇಕವನ್ನು ಮಾಡಿಸಿ ತನ್ನ ಪ್ರಧಾನಿ ಗಾಂಗೇಯನನ್ನು ಮಗನ ಬಳಿ ಬಿಟ್ಟು ತಾನು ಈಶ ಚಿಂತನೆಯಲ್ಲಿ ನಿರತನಾದನು. ತಂದೆಯ ನಂತರ ಪಗಲ್ಚೋಳನು ಪ್ರಧಾನಿಯಾದ ಗಾಂಗೇಯನು ಹೇಳಿದಂತೆ ಚಾಚೂ ತಪ್ಪದೆ ಉತ್ತಮ ರೀತಿಯಿಂದ ರಾಜ್ಯಭಾರ ಮಾಡುತ್ತಿದ್ದನು. ಶಿವಭಕ್ತನಾದ ಸೋಮಪ್ರಭೆಯನ್ನು ಮದುವೆಯಾದ ನಂತರ ಮೊದಲೇ ಶಿವಭಕ್ತನಾದ ಇವನಲ್ಲಿ ಮತ್ತಷ್ಟು ಭಕ್ತಿ ರಸವು ಉಕ್ಕತೊಡಗಿತು. ಅಲ್ಲದೆ ಈತನು ಹುಟ್ಟ ವೈಶೈವನಾದುದರಿಂದ ಆ ಕಡೆಗೆ ಒಲಿಯುವುದು ಕೂಡ ಸ್ವಾಭಾವಿಕವೇ ಆಗಿತ್ತು. ಭಕ್ತಿಯಲ್ಲಿ ಆ ರೀತಿ ಎದ್ದರೂ ಪರಾಕ್ರಮದಲ್ಲಿ ಮಾತ್ರ ಇವನನ್ನು ಸರಿಗಟ್ಟುವವರು ಯಾರೂ ಇರಲಿಲ್ಲ. ರಣರಂಗದಲ್ಲಿ ಶತ್ರುಗಳಿಗೆ ಅತಿ ಭಯಂಕರನಾಗಿ ಸಾಕ್ಷಾತ್ ಯಮನಂತೆ ಅವರನ್ನು ತುಂಡರಿಸುತ್ತಿದ್ದನು. ವಿಭೂತಿ ರುದ್ರಾಕ್ಷಧಾರಿಗಳನ್ನು ಮಾತ್ರ ಅತ್ಯಂತ ಗೌರವದಿಂದ ಆದರಿಸಿ ಸತ್ಕರಿಸಿ ಕಳುಹಿಸುತ್ತಿದ್ದನು. ಈ ರೀತಿ ಕಾಲಯಾಪನೆ ಮಾಡುತ್ತಿರುವಾಗ ಮೊನೆಯಾಂಡನೆಂಬ ಓರ್ವ ಶಿವಭಕ್ತನು ಇವನಲ್ಲಿಗೆ ಬಂದು ನೆಲೆಸಿದನು. ಈ ಮೊನೆಯಾಂಡನೂ ಕೂಡ ಮಹಾಶಿವಭಕ್ತ. ಈಗಾಗಲೇ ಹಿಂದಿನ ಕಥೆಯೊಂದರಲ್ಲಿ ನಾವು ಮೊನೆಯಾಂಡನ ಬಗ್ಗೆ ಕೇಳಿದ್ದೇವೆ. ಆತನು ಪಾಂಡ್ಯರೊಡನೆ ಮಾಡಿದ ಒಂದು ಯುದ್ಧದಲ್ಲಿ ಇವರನ್ನು ಮಾಡಿದ ಯುದ್ಧದಲ್ಲಿ ಅವರನ್ನು ಸೋಲಿಸಿ ಅವರ ಸೈನ್ಯವು ದಿಕ್ಕೆಟ್ಟು ಓಡುವಂತೆ ಮಾಡಿ ಈಶನ ಅನುಗ್ರಹದೊಂದಿಗೆ ಗಣ ಪದವಿಯನ್ನು ಪಡೆದನು. ಈ ಸಂಗತಿಯನ್ನು ಕೇಳಿದ ನಂತರ ಪಗಲ್ಚೋಳನಲ್ಲಿಯ ಶಿವಭಕ್ತಿಯು ಇನ್ನೂ ಹೆಚ್ಚಾಯಿತು. ಆಗ ಅವನು ಓಡಿ ಹೋಗುತ್ತಿರುವ ಪಾಂಡ್ಯರ ಸೇನೆಯಲ್ಲಿಯ ಸೈನಿಕರ ಒಂದೊಂದು ಶಿರವನ್ನು ತಂದವರಿಗೆ ಒಂದೊಂದು ಬಂಗಾರದ ವರಹವನ್ನು ಕೊಡುವುದಾಗಿ ಸಾರಿದನು.
ಕೇಳುವುದೇನು, ಚೋಳಮಂಡಲದ ಸೈನಿಕರು ಓಡಿಹೋಗುತ್ತಿದ್ದ ಪಾಂಡ್ಯರ ಸೈನ್ಯವನ್ನು ಯಮನಂತೆ ಬೆನ್ನಟ್ಟಿ ಶಿರಗಳನ್ನು ಕತ್ತರಿಸತೊಡಗಿದರು. ಬಂಗಾರದ ವರಹವು ದೊರೆಯುವುದೆಂಬ ದೊರೆಯುವುದೆಂಬ ಲೋಭದಿಂದ ಓರ್ವ ಸೈನಿಕನು ಭಸ್ಮ ರುದ್ರಾಕ್ಷಧಾರಿಯಾದ ಓರ್ವ ಸೈನಿಕನ ರುಂಡವನ್ನು ಕತ್ತರಿಸಿಕೊಂಡು ಬಂದನು. ಅರಿಗಳ ರುಂಡಗಳನ್ನು ಕತ್ತರಿಸಿ ತಂದ ತನ್ನ ಸೈನಿಕರಿಗೆ ಬಹುಮಾನ ಕೊಡಲೋಸುಗ ಪಗಲ್ಚೋಳನು ಒಡ್ಡೋಲಗವನ್ನು ನೆರೆಯಿಸಿ ಒಬ್ಬೊಬ್ಬರಿಗೆ ಬಂಗಾರದ ವರಹಗಳನ್ನು ಹಂಚತೊಡಗಿದನು. ಕೊನೆಗೆ ಪಗಲ್ಚೋಳನ ಕೈಗೆ ಭಸ್ಮ ಹಾಗೂ ರುದ್ರಾಕ್ಷಗಳನ್ನು ಧರಿಸಿದ ರುಂಡವು ಬಂದಿತು. ಅದನ್ನು ಕಂಡೊಡನೆ ಅವನೀಶನಿಗೆ ಅತಿಶಯ ದುಃಖವಾಯಿತು. ಹೊನ್ನಿನ ಆಶೆಗಾಗಿ ತನ್ನವರು ಈ ಭಕ್ತನ ರುಂಡವನ್ನು ಚೆಂಡಾಡಿದರಲ್ಲ ಎಂದು ಮರಮರನೆ ಮರುಗಿದನು. ಕೊನೆಗೆ ಆ ರುಂಡವನ್ನು ಸಿಂಹಾಸನದ ಮೇಲಿರಿಸಿ ಪೂಜಿಸಿದನು. ಇದನ್ನು ಕಂಡು ಒಡ್ಡೋಲಗದಲ್ಲಿ ನೆರೆದಿರುವವರಿಗೆಲ್ಲ ಅಚ್ಚರಿಯಾಯಿತು. ಆದರೂ ಪಗಲ್ಚೋಳನು ಅವರತ್ತ ಗಮನವೀಯದೆ ತನ್ನ ಕಾರ್ಯವನ್ನು ನಡೆಯಿಸಿದನು. ಶಿವಭಕ್ತನ ರುಂಡವನ್ನು ಕತ್ತರಿಸಿರುವುದರಿಂದ ತನ್ನಲ್ಲಿಯ ಶಿವಭಕ್ತಿಗೆ ಚ್ಯುತಿ ಬಂದಿತೆಂದು ಅವನು ಭಾವಿಸಿ ಅದಕ್ಕೆ ಪ್ರತಿಯಾಗಿ ತನ್ನ ಶಿರವನ್ನೇ ಕತ್ತರಿಸಿಕೊಳ್ಳುವುದು ಯೋಗ್ಯವೆಂದು ತೋರಿತು. ಆ ವಿಚಾರವು ಮನದಲ್ಲಿ ಬಂದುದೇ ತಡ, ಕ್ಷಣವೂ ವಿಳಂಬ ಮಾಡದೆ ತನ್ನ ಖಡ್ಗವನ್ನು ಓರೆಯಿಂದ ಹಿರಿದು ತನ್ನ ಕತ್ತನ್ನೇ ಕತ್ತರಿಸಿಕೊಂಡನು. ಆ ವೀರನಲ್ಲಿಯ ಈ ರೀತಿಯ ಭಕ್ತಿ ಭಾವವನ್ನು ಕಂಡು ದೇವತೆಗಳು ಉಘೇ ಉಘೇ ಎಂದು ಅವನನ್ನು ಹರಸಿದರು. ಅವನ ಭಕ್ತಿಗೆ ಮೆಚ್ಚಿ ಪರಮೇಶ್ವರನು ಪ್ರಸನ್ನನಾಗಿ ಬೇಕಾದ ವರವನ್ನು ಬೇಡೆನ್ನಲು ಪಗಲ್ಚೋಳನು ಆ ಶಿವಭಕ್ತನನ್ನು ಬದುಕಿಸಿ ನನ್ನನ್ನು ನನ್ನ ಪತ್ನಿಯನ್ನು ಕಾಪಾಡು ಎಂದು ಪರಮೇಶ್ವರನಲ್ಲಿ ಮೊರೆ ಹೊಕ್ಕನು. ಆಗ ಪರಮೇಶ್ವರನು ಶಿವಭಕ್ತನನ್ನು ಬದುಕಿಸಿ ಅವನಿಗೂ ಆ ದಂಪತಿಗಳಿಗೂ ಕೈಲಾಸಕ್ಕೆ ಕರೆದೊಯ್ದು ಶಾಶ್ವತವಾದ ಗಣಪದವಿಯನ್ನಿತ್ತು ಕಾಪಾಡಿದನು. ಜಡತಲೆಗೆ ತನ್ನ ಶಿರಮುಡಿದಲೆಯನಿತ್ತು ಶಿವನಡಿಗೆ, ಜಡತಲೆಗೆ ತನ್ನ ಶಿರಮುಡಿಯದ ಶಿರಮುಡಿದಲೆಯನಿತ್ತು ಶಿವನಡಿಗೆ, ಸಲೆ ಸಂದ ಕಲಿ ಪಗಲ್ಚೋಳನೀ ನಡೆಗೊಂಡಿರೆನ್ನ ಮನದಲ್ಲಿ. ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವಾಗಿರುತ್ತದೆ. ಹಾಗೂ ಈವರೆಗೆ ನೀವು ಕೇಳಿದ ಕಥಾನಕವು ಪಗಲ್ಚೋಳನೆಂಬ ಶಿವಭಕ್ತನ ಕಥೆಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.